Hi friends, good evening, welcome to my channel. Sudden ಆಗಿ ಲಗೇಜ್ನ ಪ್ಯಾಕ್ ಮಾಡಿಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಹೇಳ್ತೀನಿ ಫ್ರೆಂಡ್ಸ್. ಫ್ಯಾಮಿಲಿ ಸಮೇತವಾಗಿ ಆಲ್ ಆಫ್ ಸಡನ್ ಪ್ಲ್ಯಾನ್ ಮಾಡಿಕೊಂಡು ನಾವು ಹೋಗ್ತಾ ಇದ್ದೀವಿ ಮಂತ್ರಾಲಯಕ್ಕೆ, ರಾಯರ ದರ್ಶನ ಮಾಡೋದಕ್ಕೆ. ಸೊ ಬನ್ನಿ, ನಿಮ್ಮನ್ನು ನಮ್ಮ ಜೊತೆ ಕರ್ಕೊಂಡು ಹೋಗ್ತೀನಿ. ಫ್ರೆಂಡ್ಸ್ ನೋಡಿ, ಶಯಾನ್ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾನೆ ಅಂದರೆ ಇದೊಂದು ಫಸ್ಟ್ ಟ್ರೈನ್ ಜರ್ನಿ. ಸೊ ಹಾಗಾಗಿ ತುಂಬ ಎಕ್ಸೈಟ್ ಆಗಿಬಿಟ್ಟಿದ್ದಾನೆ. ಫ್ರೆಂಡ್ಸ್, ನಾವೀಗ ಬ್ಯಾಂಗ್ಳೂರ್ ರೈಲ್ವೆ ಸ್ಟೇಷನಲ್ಲಿದ್ದೀವಿ. ನಮ್ಮ ಟ್ರೈನ್ ಇರೋದು 11:20ಗೆ. ಸೊ ಹಾಗೆ ಶಯಾನ ಕರ್ಕೊಂಡು ರೈಲ್ವೆ ಸ್ಟೇಷನಲ್ಲಿ ಓಡಾಡ್ತಾ ಇದ್ದೀವಿ. ಫ್ರೆಂಡ್ಸ್, ಟ್ರೈನ್ ಬಂತು ನೋಡಿ. ನಮ್ಮ ಪಾಪುನ ಎಷ್ಟು ಖುಷಿಯಾಗಿ ಆಟ ಆಡ್ತಾ ಇದ್ದಾನೆ ಅಂತ. ಸೊ ನನಗಂತೂ ಸಮಾಧಾನ ಅನಿಸ್ತು, ಅವ್ನು ಹಠ ಮಾಡಿಲ್ಲ ಅಂದಿದ್ದು. ಅನಂತರ ತುಂಬ ಹೊತ್ತಾದ ನಂತರ ಎಲ್ಲರೂ ಮಲ್ಕೊಂಡ್ವಿ. ಫ್ರೆಂಡ್ಸ್, ಬೆಳಗಿನ ಜಾವ 7 ಗಂಟೆ ಹಾಗೆ ವ್ಯೂ ನೋಡ್ತಾ ಇದ್ವಿ. ನಾವು ಮಂತ್ರಾಲಯ ತಲುಪೋಕ್ಕೆ ಇನ್ನೂ 1 ಅವರ್ ಜರ್ನಿ ಇದೆ. ನೋಡಿ ಈ ಕಡೆ ಎಲ್ಲ ಹೇಗಿದೆ ಅಂತ. ಫ್ರೆಂಡ್ಸ್, ಈಗ ಗಂಟೆ 8 ಆಗಿದೆ. ಬನ್ನಿ ಕ್ವಿಕ್ಕಾಗಿ ಆಟೋನ ಹತ್ತಿ ದೇವಸ್ಥಾನದ ಹತ್ರ ಹೋಗೋಣ. ಫ್ರೆಂಡ್ಸ್ ನೋಡಿ, ಇವತ್ತು ವೀಕೆಂಡ್ ಆಗಿರೋದ್ರಿಂದ ಎಷ್ಟು ಜನ ಇದ್ದಾರೆ, ಎಷ್ಟು ರಶ್ ಇದೆ ಅಂತ ಹೇಳಿ. ಫ್ರೆಂಡ್ಸ್, ಏನಿಲ್ಲ, ಆಟೋಗಳು ನೋಡಿ ಎಷ್ಟೊಂದಿದೆ ಅಂತ ಹೇಳಿ. ಸೊ ಎಷ್ಟು ಜನ ಬಂದ್ರೂ ಆರಾಮಾಗಿ ದೇವಸ್ಥಾನದ ಹತ್ರ ಹೋಗ್ಬೋದು, ಅಷ್ಟು ಆಟೋಗಳಿದೆ ಇಲ್ಲಿ. ಸೊ ನಾವು ಸಹ ಆಟೋನ ತೊಗೊಂಡು ದೇವಸ್ಥಾನದ ಕಡೆ ಹೊರಟಿದ್ದೀವಿ. ಬನ್ನಿ ಹೋಗೋಣ. ಫ್ರೆಂಡ್ಸ್, ಅರೌಂಡ್ 30 ಮಿನಿಟ್ಸಲ್ಲಿ ನಾವು ದೇವಸ್ಥಾನನ ರೀಚ್ ಆದ್ವಿ. ಫ್ರೆಂಡ್ಸ್, ನೀವು ರೂಮ್ ಬುಕ್ ಮಾಡ್ಕೊಂಡಿಲ್ಲ ಅಂತಂದರೆ ಅಲ್ಲಿ CRO office ಅಂತ ಇರುತ್ತೆ, ಅಲ್ಲೋಗಿ ನೀವು ಆಫ್ಲೈನಲ್ಲಿ ರೂಮ್ನ ಬುಕ್ ಮಾಡ್ಕೋಬೋದು. ಸೊ ರೂಮಿಗೆ 1000 ರುಪೀಸ್ ಅಂತ ಹೇಳಿ ಅಮೌಂಟ್ ಕಟ್ಸ್ಕೊಂಡಿದ್ದಾರೆ. ಅದರಲ್ಲಿ 500 ರುಪೀಸ್ ರೆಂಟ್ ಆಗುತ್ತೆ. ಇನ್ನು 500 ರುಪೀಸ್ ಡೆಪಾಸಿಟ್ ಅಂತ ಇಟ್ಕೊಂಡಿರ್ತಾರೆ, ಚೆಕ್ಔಟ್ ಟೈಮಲ್ಲಿ ಕೊಡ್ತಾರೆ. ಬನ್ನಿ ಫ್ರೆಂಡ್ಸ್, ಅಕೊಮಡೇಷನ್ ಯಾವ ರೀತಿ ಇದೆ ಅಂತ ಒಂದು ಕ್ವಿಕ್ ವ್ಯೂ ನೋಡ್ಕೊಂಬರೋಣ.
ಫ್ರೆಂಡ್ಸ್, ರೂಮ್ ಅಂತೂ ತುಂಬ ಕ್ಲೀನಾಗಿದೆ, ಸಾಕು. ಫ್ರೆಶ್ ಅಪ್ ಆಗಿ ನಾವು ದರ್ಶನಕ್ಕೆ ಹೋಗೋದಕ್ಕೆ ಈ ಅಕೊಮಡೇಷನ್ನು ಸಾಕು. ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡ್ಬೋದು ನಾವು ದರ್ಶನದ ನಂತರ. ಫ್ರೆಂಡ್ಸ್, ಕ್ವಿಕ್ಕಾಗಿ ರೆಡಿ ಆದ್ವಿ, ಬನ್ನಿ ಎಲ್ಲರೂ ರಾಯರ ದರ್ಶನ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ದರ್ಶನಕ್ಕೆ ಅಂತ ಬಂದರೆ ಎಷ್ಟು ಚೆನ್ನಾಗಿ ದರ್ಶನ ಆಗುತ್ತೆ ಅಂದರೆ ಯಾವುದೇ ಥರ ನೂಕು ನುಗ್ಲಿರಲ್ಲ, ಸಮಾಧಾನವಾಗಿ ಆರಾಮಾಗಿ ನಾವು ದೇವ್ರನ್ನ ನೋಡ್ಕೊಂಡು ಬರ್ಬೋದು. ಅದೊಂದು ತುಂಬ ಖುಷಿ ಮಂತ್ರಾಲಯದಲ್ಲಿ. ಇನ್ನು ದರ್ಶನ ಮುಗಿಸಿ ಬರಬೇಕಾದ್ರೆ ಅಲ್ಲೊಂದು ಪ್ರೋಗ್ರಾಮ್ ನಡೀತಾ ಇತ್ತು, ನಾದನಮನ ಅಂತ. ಎಷ್ಟು ಚೆಂದ ಇದೆ ನೋಡಿ ಫ್ರೆಂಡ್ಸ್.
ತಾನುಗಾಮೀದರ ತೈತಧಿ ತಾನುಗಾಮೀದರ ತೈತಧಿ ತೈತದೈ ಪದನ ದಿಂತಗಿಡತಗದಿಂ ನಿಂತಗಿಡತಗದಿಂ ನಿಂತಗಿಡತಗದಿಂ ಅಗದೋ ಅಗದೋ.
ಫ್ರೆಂಡ್ಸ್ ನೋಡಿ, ಇನ್ನು ಇವರಿಬ್ಬರು ಅಮ್ಮ ಮಗಳಂತೆ, ನಂಬಕ್ಕೆ ಆಗಲ್ಲ. ಕಲೆಗೆ ಯಾವುದೇ ಥರ ಏಜ್ ಇಲ್ಲ ಅನ್ನೋದು ಇವ್ರು ನೋಡಿದ್ರೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ಇನ್ನು ನಾವು ಅಲ್ಲಿಂದ ದಾಸೋಹ ಕಡೆಗೆ ಬಂದ್ವಿ. ನೋಡಿ ಫ್ರೆಂಡ್ಸ್, ದಾಸೋಹದಲ್ಲೂ ಅಷ್ಟೇ ಎಷ್ಟು ಜನ ಇದ್ದಾರೆ, ಆದ್ರೂ ಆರಾಮಾಗಿ ದಾಸೋಹದ ಕಡೆ ಹೋಗ್ಬೋದು. ಪ್ರಸಾದ ಸ್ವೀಕಾರ ಮಾಡೋದಕ್ಕೆ ಒಳ್ಳೆ ವಿಶಾಲವಾದ ದಾಸೋಹದ ವ್ಯವಸ್ಥೆ ಇದೆ. ನಾವು ಸಹ ಆರಾಮಾಗಿ ಪ್ರಸಾದನ ಸ್ವೀಕಾರ ಮಾಡಿದ್ವಿ. ಅಲ್ಲಿಂದ ಹೊರಗಡೆ ಬಂದಮೇಲೆ ಫ್ರೆಂಡ್ಸ್, ಅಲ್ಲಿ ಗಿಳಿಶಾಸ್ತ್ರ ಅಂತ ಹೇಳಿ ತುಂಬ ಜನ ಇದ್ದರು. ಸೊ ಶಯಾನ್ ನೋಡಿ ಗಿಳಿ ಜೊತೆ ಹೇಗೆ ಆಟ ಆಡ್ತಾ ಇದ್ದಾನೆ ಅಂತ.
ಕಚ್ತಾ ಶಯಾನ್?
ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಮತ್ತೆ ಸಂಜೆ ಮತ್ತೆ ಫ್ರೆಶ್ ಅಪ್ ಆಗಿ ಎಲ್ಲ ಮಠದ ಕಡೆ ಹೋಗ್ತಾ ಇದ್ದೀವಿ. ಮಮ್ಮಿ ಡ್ಯಾಡಿ ಆಲ್ರೆಡಿ ಹೋಗಿದ್ದಾರೆ, ಈಗ ನಾನು ರಾಜು ಮತ್ತೆ ಹೋಗ್ತಾ ಇದ್ದೀವಿ. ಬನ್ನಿ ಮತ್ತೆ ಮಠನ ನೋಡ್ಕೊಂಡು ಬರೋಣ.
ಫ್ರೆಂಡ್ಸ್, ಇಲ್ಲಿನ ಕ್ಯಾಮಲ್ ರೈಡ್ ಕೂಡ ಇದೆ. ಲಾಸ್ಟ್ ಟೈಮ್ ಹೋಗಿದಾಗ ನಾನು ಇದನ್ನು ನೋಡಿರಲಿಲ್ಲ. ಈ ಸರಿ ರಾಜು ಪಾಪು ಇದ್ದ ಅಲ್ವಾ, ಸೊ ಕ್ಯಾಮಲ್ ರೈಡ್ ಕರ್ಕೊಂಡೋಗೋಣ ಅಂತ ಹೇಳಿ ಅಲ್ಲಿ ಕರ್ಕೊಂಡೋದ್ರು. ಫಸ್ಟು ಪಾಪು ತುಂಬ ಜೋಶಾಗಿ ಕ್ಯಾಮಲ್ ರೈಡ್ ಹೋಗ್ತೀನಿ ಅಂತ ಹೇಳ್ದ. ಬಟ್ ಹತ್ರದಿಂದ ಒಂಟೆನ ನೋಡಿ ತುಂಬ ಹೆದ್ರುಕೊಂಡ. ಆಮೇಲೆ ಸುಮಾರು ಹೊತ್ತು ಕನ್ವಿನ್ಸ್ ಮಾಡಾದಮೇಲೆ ಕ್ಯಾಮಲ್ ರೈಡ್ ಅವ್ರ ಪಪ್ಪ ಜೊತೆ ಹೋದ. ತುಂಬ ಎಂಜಾಯ್ ಮಾಡ್ದ. ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಾರೆ ಫ್ರೆಂಡ್ಸ್. ಇಲ್ಲಿ ಕ್ಯಾಮಲ್ ರೈಡ್ ಇದೆ, ಹಾರ್ಸ್ ರೈಡ್ ಇದೆ, ಸೊ ಎಂಜಾಯ್ ಮಾಡ್ತಾರೆ ತುಂಬ. ಫ್ರೆಂಡ್ಸ್, ಈವ್ನಿಂಗ್ ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿ. ಫ್ರೆಂಡ್ಸ್, ಇನ್ನು ಇಷ್ಟೊತ್ತಿಗಾಗಲೇ ಸಂಜೆ 6 ಗಂಟೆ ಆಗಿತ್ತು. ಸೊ ನಮ್ಮ ಟ್ರೈನ್ ಬಂದು 7:30ಗೆ ಇತ್ತು. ಇನ್ನೊಂದು ಸರಿ ಮಠನ ನೋಡೋಣ ಅಂತ ಹೇಳಿ ಮಠದ ಅಂಗಳಕ್ಕೆ ಬಂದ್ವಿ. ಫ್ರೆಂಡ್ಸ್, ಇನ್ನು ಸಂಜೆ ಟೈಮ್ ಮಠನ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ವ್ಯೂ ಅಂದರೆ, ವೆದರ್ ತುಂಬ ಕ್ಲೌಡಾಗಿರುತ್ತೆ. ಆ ವಿಶಾಲವಾದ ಅಂಗಳ, ದೊಡ್ಡ ದೊಡ್ಡ ರಂಗೋಲೆಗಳು, ಸುತ್ತ ಇರುವಂಥ ಶಿಲ್ಪಕಲೆಗಳು, ಫ್ಲೂಟ್ ಸೌಂಡ್ ಬರ್ತಾ ಇರುತ್ತೆ, ಓಂಕಾರ ಸೌಂಡ್ ಬರ್ತಾ ಇರುತ್ತೆ. ಮೈಂಡು ಎಷ್ಟು ರಿಫ್ರೆಶ್ ಅನಿಸುತ್ತೆ ಅಂದರೆ, ಏನಾದರೂ ಪ್ರಾಬ್ಲಮ್ ಇರಲಿ ಫ್ರೆಂಡ್ಸ್, ಆ ಟೈಮಲ್ಲಿ ಅಲ್ಲಿದ್ದರೆ ಆ ಪ್ರಾಬ್ಲಮ್ ಎಲ್ಲ ಮರ್ತೋಗ್ಬಿಡುತ್ತೆ, ಅಷ್ಟು ಮೈಂಡ್ ರಿಫ್ರೆಶ್ ಆಗುತ್ತೆ.
ರಾಯರು ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ ಕೊಟ್ಟು ಕಾಪಾಡಲಿ. ಅಲ್ಲಿಂದ ನಾವು ಆಟೋನ ಬುಕ್ ಮಾಡಿಕೊಂಡು ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಆಲ್ರೆಡಿ ನಮಗೆ ಟ್ರೈನ್ಗೆ ಟೈಮ್ ಆಗಿತ್ತು. ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಮಂತ್ರಾಲಯದ ಟ್ರಿಪ್. ಸಂಪೂರ್ಣ ವೀಡಿಯೋನ ನಿಮಗೆ ಈ ವ್ಲಾಗಲ್ಲಿ ನಾನು ತೋರಿಸಿದ್ದೀನಿ. ಸೊ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಇನ್ನೊಂದು ವ್ಲಾಗ್ ಜೊತೆ ನಾನು ಸಿಗ್ತೀನಿ. Thank you very much.